ಸ್ವಜಾತಿಯ ಹೋರಾಟ ಅಹಿಂದ ಸಂಕಟ, ಕುರುಬ ಸಮಾವೇಶ ಲೀಡರ್ ಸೈಲೆಂಟ್. ಜಾತಿ ಚದುರಂಗದಲ್ಲಿ Siddaramaiah ಗೆಲ್ತಾರ? ಸಿದ್ದುಗೆ ಧರ್ಮ ಸಂಕಟ. ಕುರುಬ ಸಮಾವೇಶ ಸಮುದಾಯದ ಬೃಹತ್ ಸಮಾವೇಶ ನಡೀತಾ ಇದೆ. ರಾಜ್ಯದ ಕುರುಬ ಲೀಡರ್ Siddaramaiah ಈ ಒಂದು ಸಮಾವೇಶಕ್ಕೆ ಗೈರಾಗಿದ್ದಾರೆ. ಹಾಗಾದ್ರೆ ಧರ್ಮ ಸಂಕಟದಲ್ಲಿ ಸಿಲುಕಿದ್ರ Siddaramaiah ಅವರು? Siddaramaiah ಅವರು ಬರುವಂತಹ ನಿರೀಕ್ಷೆ ಇತ್ತು ಸಮಾವೇಶಕ್ಕೆ. ಕುರುಬ ಸಮುದಾಯದ ಬೃಹತ್ ಸಮಾವೇಶ ನಡೀತಾ ಇದೆ. ಆದ್ರೆ ಈ ಒಂದು ಸಮಾವೇಶಕ್ಕೆ ರಾಜ್ಯದ ಕುರುಬ ಲೀಡರ್ Siddaramaiah ಅವರು ಗೈರಾಗಿದ್ದಾರೆ. ಹಾಗಾಗಿ ಧರ್ಮ ಸಂಕಟದಲ್ಲಿ ಸಿಲುಕಿದ್ರ Siddaramaiah ನವರು? ಕುರುಬ ನಾಯಕನಾದ್ರೂ ಕೂಡ ಅಹಿಂದ ಲೀಡರ್ ಸ್ವಜಾತಿಯವರ ಜೊತೆ ಯಾಕೆ ಗುರುತಿಸ್ಕೊಳ್ತಾ ಇಲ್ಲ ಸಿದ್ದು? ಜಾತಿ ಚದುರಂಗದಲ್ಲಿ ಹಾಗಾದ್ರೆ ಗೆಲ್ತಾರ Siddaramaiah ನವರು? ಕುರುಬ ಹೋರಾಟದ ಹಿಂದೆ ರಾಜಕೀಯ ಲೆಕ್ಕಾಚಾರಗಳಿವೆಯಾ? ಹೋರಾಟದ ನೆರಳಲ್ಲಿ ಸಮುದಾಯದೊಳಗಿನ ಪ್ರಭಾವಕ್ಕೆ ಪೆಟ್ಟಾಗುತ್ತಾ? Siddaramaiah ಸೈಲೆಂಟ್ ಆಗಿದ್ದಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆಗಳು ಇದೀಗ ಮೂಡಿರುವಂಥದ್ದು. ಯಾಕಂದ್ರೆ ಇವತ್ತಿನ ಒಂದು ಸಮುದಾಯದಲ್ಲಿ ಪ್ರಮುಖ ನಾಯಕರೆಲ್ಲರೂ ಕೂಡ ಕಾಣಿಸ್ಕೊಂಡ್ರು, ಆದ್ರೆ Siddaramaiah ನವರು ಈ ಒಂದು ಸಮಾವೇಶಕ್ಕೆ ಹೋಗ್ಲಿಲ್ಲ. Siddaramaiah ನವರು ಗೈರಾಗಿರುವಂಥದ್ದು ನಾನಾ ಲೆಕ್ಕಾಚಾರಗಳು ಇದರಲ್ಲಿ ಕಾಣಿಸ್ಕೊಳ್ತಾ ಇದೆ. ಮೊದಲಿನಿಂದಲೂ ಕೂಡ ಅಹಿಂದ ನಾಯಕ ಅಂತಾಲೆ Siddaramaiah ಅವರು ಗುರುತಿಸಿಕೊಂಡಿರುವಂಥದ್ದು. ಆದ್ರೆ ಕುರುಬ ನಾಯಕನಾದ್ರೂ ಕೂಡ ಯಾಕೆ ಇವರು ಇವತ್ತಿನ ಸಮಾವೇಶಕ್ಕೆ ಗೈರಾದ್ರು ಅನ್ನೋ ಪ್ರಶ್ನೆಗಳು ಇದೀಗ ಉದ್ಭವ ಆಗಿದೆ.
ಈ ಕಾರ್ಯಕ್ರಮ ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ ಆಗಲಿದೆ ಬಂಧುಗಳೇ. ಈ ಕಾರ್ಯಕ್ರಮ ಐತಿಹಾಸಿಕ.
ST ಮೀಸಲಾತಿಗಾಗಿ ಕುರುಬರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಸ್ಟಿಗೆ ಈಗಿರುವ ಮೀಸಲಾತಿ ಕೇವಲ 3%. ಕುರುಬ ಸಮುದಾಯದ ಬಿಸಿಎ ಮೀಸಲಾತಿ 15% ಇದೆ. ಹೀಗಿರುವಾಗ ಎಸ್ಟಿಗೆ ಕುರುಬ ಸೇರಿಸಿದ್ರೆ ಹೇಗೆ? ಈ ಬಗ್ಗೆ ತರ್ಕ ಮಾಡ್ತಿದ್ದಾರೆ Siddaramaiah ನವರು. ಹಾಗಾದ್ರೆ ಹೋರಾಟದಲ್ಲಿ ನಿಜವಾಗಿಯೂ ನಡೀತಾ ಇರೋದೇನು ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ಕುರುಬ ನಾಯಕ Siddaramaiah ಆಗಿದ್ರೂ ಕೂಡ ಇದೇ ಪ್ರಶ್ನೆ ಕೇಂದ್ರ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೇ ಇರೋದು. ಹೀಗಿರುವಾಗ ಪಾದಯಾತ್ರೆ ಯಾಕೆ ಬೇಕು ಅಂತ Siddaramaiah ನವರು ಪ್ರಶ್ನೆ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಇನ್ನು ಕುರುಬ ನಾಯಕರೇ ಮಂತ್ರಿಗಳಾಗಿದ್ದಾರೆ. ಆದ್ರೂ ಕೂಡ ಯಾಕೆ ಈ ರೀತಿಯಾಗಿ ಸಮಾವೇಶವನ್ನ ಮಾಡಬೇಕು, ಪಾದಯಾತ್ರೆಯನ್ನ ಮಾಡಬೇಕು, ಸರ್ಕಾರಕ್ಕೆ ಹೇಳಿ ಮಾಡಿಸಬಹುದಲ್ವಾ ಅನ್ನುವಂಥದ್ದು Siddaramaiah ನವರ ಪ್ರಶ್ನೆ. ಮೊದಲು ಎಸ್ಟಿಗೆ 20% ಮೀಸಲಾತಿ ಕೊಡಿಸಿ, ನಂತರ ಕುರುಬರಿಗೆ ST ಮೀಸಲಾತಿಗೆ ಹೋರಾಟ ಮಾಡಿ. ಹೋರಾಟ ಮಾಡ್ತಾ ಇರೋ ನಾಯಕರಿಗೆ Siddaramaiah ಕಿವಿ ಮಾತನ್ನ ಹೇಳಿದ್ದಾರೆ. ಇದರ ಹಿಂದೆ RSS ಹುನ್ನಾರ ಇದೆ ಅಂತ ಕೂಡ Siddaramaiah ನವರು ಆರೋಪ ಮಾಡ್ತಿದ್ದಾರೆ. ಸಮುದಾಯವನ್ನ ತಪ್ಪು ದಾರಿಗೆಳಿಬೇಡಿ, ಹೋರಾಟ ಮಾಡ್ತಾ ಇರೋ ನಾಯಕರಿಗೆ Siddaramaiah ನವರು ಮನವರಿಕೆಯನ್ನ ಮಾಡ್ಕೊಡ್ತಿರುವಂತದ್ದು. ಇದರ ಹಿಂದೆ RSS ಹುನ್ನಾರ ಇದೆ ಅಂತ Siddaramaiah ನವರು ಆರೋಪವನ್ನ ಮಾಡ್ತಾ ಇದ್ದಾರೆ.
ಕೇಂದ್ರದಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರನೇ ಇದೆ, ಹೀಗಿರುವಾಗ ಯಾಕೆ ಪಾದಯಾತ್ರೆಯನ್ನ ಮಾಡಬೇಕು ಅಂತ ಕೂಡ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಮೊದಲು ಎಸ್ಟಿಗೆ 20% ಮೀಸಲಾತಿಯನ್ನ ಕೊಡಿ, ಆ ನಂತರ ಕುರುಬರನ್ನ ಎಸ್ಟಿಗೆ ಸೇರಿಸಿ ಅನ್ನುವಂತಹ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ.
ತರಿಸ್ಕೊಂಡ್ರಿ, ಕೇಂದ್ರ ಶಿಫಾರಸ್ ಮಾಡ್ರಿ, ಯಾರು ಬೇಡ ಅನ್ನೋರು ನಿಮ್ಮನ್ನ. ನಿಮ್ದೇ ಸರ್ಕಾರ ಇದೆಯಲ್ಲ ಇಲ್ಲಿ, ಡೆಲ್ಲಿನಲ್ಲಿ ನಿಮ್ದೇ ಸರ್ಕಾರ ಇದೆಯಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡು ಆದೇಶ ಮಾಡಿಸ್ರಿ. ಅದು ಬಿಟ್ಬಿಟ್ಟು ಪಾದಯಾತ್ರೆ ಮಾಡ್ತಾರಂತೆ, ಪಾದಯಾತ್ರೆ ಮಾಡ್ತಾರೆ. Siddaramaiah ವಿರುದ್ಧ RSS ನವರು ಎತ್ಕಟ್ಟಿರೋದು. ನಾನು ಯಾವತ್ತೂ ಕೂಡ ST ಮಾಡ್ಲಿಕ್ಕೆ ವಿರೋಧ ಇಲ್ಲ. ಕುಲಶಾಸ್ತ್ರ ಅಧ್ಯಯನದ ರಿಪೋರ್ಟ್ ತರಿಸ್ಕೊಂಡ್ರಿ.
ಕುರುಬ ಹೋರಾಟದ ಹಿಂದೆ ರಾಜಕೀಯನ, Siddaramaiah ಹಣಿಯಲು ಷಡ್ಯಂತ್ರನ, ಅಹಿಂದ ಪಟ್ಟ ಕಳಚಲು ಪ್ರಯತ್ನನ. ಹೋರಾಟದಕ್ಕೆ ಬರದಿದ್ರೆ ಸ್ವಜಾತಿ ವಿರೋಧವನ್ನ ಎದುರಿಸಬೇಕಾಗತ್ತೆ, ಬೆಂಬಲ ನೀಡದಿದ್ರೆ ಸಮುದಾಯಕ್ಕಷ್ಟೇ ಸೀಮಿತವಾಗತ್ತೆ. ಅಖಂಡ ಅಹಿಂದ ನಾಯಕತ್ವಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಹೋರಾಟಕ್ಕೆ ಬರದಿದ್ರೆ ಸ್ವಜಾತಿಯವರ ವಿರೋಧವನ್ನ ಎದುರಿಸಬೇಕಾಗತ್ತೆ, ಬೆಂಬಲವನ್ನ ನೀಡಿದ್ರೆ ಕೇವಲ ಸಮುದಾಯಕ್ಕಷ್ಟೇ ಸೀಮಿತವಾಗುತ್ತೆ. ಅಹಿಂದ ನಾಯಕತ್ವಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಸ್ವಜಾತಿ ಮೇಲೆ Siddaramaiah ನವರಿಗೆ ಭಾರಿ ನಂಬಿಕೆ, ಏನೇ ಆದ್ರೂ ಕೂಡ ತಮ್ಮ ಕೈ ಬಿಡಲ್ಲ ಅನ್ನೋ ವಿಶ್ವಾಸ ಇದೆ. ಸಮಾಜದ ಸ್ವಾಮೀಜಿಗಳ ಮೇಲಿನ ಭರವಸೆ ಇರುವಂಥದ್ದು ಅವರಿಗೆ. ಇದೆಲ್ಲ ಪೊಲಿಟಿಕಲ್ ಗಿಮಿಕ್ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತ ಆಗ್ತಾ ಇದೆ. ಸಮುದಾಯ ತಮ್ಮ ಹಿಂದೆಯೇ ನಿಲ್ಲುವ ವಿಶ್ವಾಸ Siddaramaiah ನವರಿಗಿದೆ. ಇದಕ್ಕಾಗಿಯೇ ಸೈಲೆಂಟ್ ಆಗಿದ್ದಾರೆ Siddaramaiah ನವರು ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗಿರುವಂಥದ್ದು. ಕೇವಲ ಈ ಒಂದು ಹೋರಾಟಕ್ಕೆ ನಾನು ಬೆಂಬಲವನ್ನ ಕೊಟ್ರೆ ಕೇವಲ ಸಮುದಾಯಕ್ಕಷ್ಟೇ ಸೀಮಿತವಾಗ್ತೀನಿ, ಅಹಿಂದ ಅಖಂಡ ನಾಯಕತ್ವಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ, ಎಂದಿಗೂ ಕೂಡ ತಮ್ಮ ಸಮುದಾಯದವರು ತಮ್ಮನ್ನ ಕೈ ಬಿಡಲ್ಲ, ನಮ್ಮ ಸಮುದಾಯದ ಸ್ವಾಮೀಜಿಗಳು ನಮ್ಮನ್ನ ಕೈ ಬಿಡಲ್ಲ ಅನ್ನುವಂತಹ ನಂಬಿಕೆ ಇದೆಯಾ Siddaramaiah ನವರಿಗೆ? ಯಾವತ್ತೂ ಕೂಡ ಅವರು ತಮ್ಮ ಹಿಂದೆಯೇ ನಿಲ್ತಾರೆ ಅನ್ನುವಂತಹ ವಿಶ್ವಾಸ ಇದೆಯಾ? ಇದಕ್ಕಾಗಿಯೇ Siddaramaiah ನವರು ಸೈಲೆಂಟ್ ಆಗಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಪಂಚಮಸಾಲಿ kuruba meesalathi ಹೋರಾಟಕ್ಕೆ ಸಂಬಂಧಪಟ್ಟಾಗೆ ವೈಜ್ಞಾನಿಕವಾಗಿ ಪರಿಶೀಲಿಸಿ ಅಂತ ಸಿಎಂ ಬಿಎಸ್ವೈ ಹೇಳಿದ್ದಾರೆ. ವೈಜ್ಞಾನಿಕವಾಗಿ ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ತೀವಿ ಅಂತ ಸಿಎಂ ಹೇಳಿದ್ದಾರೆ ಅಂತ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಎಲ್ಲಾ ಜಾತಿಯಲ್ಲೂ ಹಿಂದುಳಿದವರಿದ್ದಾರೆ, ಕೆಲ ಸಮುದಾಯಗಳು ಸರ್ಕಾರದ ಗಮನ ಸೆಳೀತಾ ಇವೆ. ಸಿಎಂ ಶೀಘ್ರವೇ ಕ್ರಮ ಕೈಗೊಳ್ತಾರೆ ಅಂತ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ಆಲ್ರೆಡಿ ಇದೀಗ ಪಂಚಮಸಾಲಿ ಅವರು ಕೂಡ ಹೋರಾಟವನ್ನ ಮಾಡ್ತಿದ್ದಾರೆ, ಕುರುಬ ಸಮುದಾಯವು ಕೂಡ ಹೋರಾಟ ಮಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿ ಏನ್ ಕ್ರಮ ಕೈಗೊಳ್ಬೇಕು ಆ ಕುರಿತು ಕ್ರಮ ಕೈಗೊಳ್ತೀವಿ ಅಂತ ಸಿಎಂ ಬಿಎಸ್ವೈ ಹೇಳಿದ್ದಾರೆ ಅಂತ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಹೇಳಿದ್ದಾರೆ. ಎಲ್ಲಾ ಜಾತಿಯಲ್ಲೂ ಹಿಂದುಳಿದವರಿದ್ದಾರೆ, ಕೆಲ ಸಮುದಾಯಗಳು ಹೋರಾಟ ಮಾಡ್ತಾ ಇವೆ ಅಷ್ಟೇ, ಸಿಎಂ ಈ ಕುರಿತಂತೂ ಶೀಘ್ರ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲ ಜಾತಿ ಜನಾಂಗದಲ್ಲೂ ಬಡಸ್ತನ ಹಿಂದುಳಿದಿರುವಂಥದ್ದು ಭಾಳಷ್ಟಿದೆ. ಹಾಗಾಗಿ ಈ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಸರ್ಕಾರದ ಮೇಲೆ ಒತ್ತಾಯವನ್ನು ತರುವಂಥದ್ದು, ಗಮನ ಸೆಳೆಯುವಂಥ ಕಾರ್ಯಗಳು ನಡೀತಾ ಇರುತ್ತೆ. ಎಲ್ಲೊಂದು ಕಡೆ ಸರ್ಕಾರದ ಮೇಲೆ ಒತ್ತಾಯ ತಂದಾಗ ಇನ್ನೂ ಹೆಚ್ಚಿನ ರೀತಿ ಸವಲತ್ತುಗಳನ್ನು, ನ್ಯಾಯವನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಎಲ್ಲ ಜಾತಿ ಜನಾಂಗದವರು ಪ್ರಯತ್ನಗಳು ನಡೀತಾ ಇರುತ್ತೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ವೈಜ್ಞಾನಿಕವಾಗಿ ಪರಿಶೀಲನೆಯನ್ನು ಮಾಡಿ, ಅಧ್ಯಯನವನ್ನು ಮಾಡಿ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಲಿಕ್ಕೆ ಏನು ಮಾಡಬೇಕು ಇದೆಯೋ ಕ್ರಮವನ್ನು ವಹಿಸುವಂಥದ್ದು ನಮ್ಮ ಸರ್ಕಾರ ಮಾಡ್ತೀವಿ.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.